ರೀ.
ನಮಸ್ಕಾರ.
ಯಾವ್ರಿಂದ ಬಂದ್ರೇನು?
ನಾಗ್ನೂರಣ್ಣ.
ನಾಲ್ಕುನೂರು ರೀ. ಕರ್ಗೊಳ್ರಿ ಬಾಯಾಗ ಹೆಂಗದವ್ರಿ?
ಹಲ್ಲಾಗ ಎಡಲ್ಲಿ ನಾಲ್ಕಲ್ಲಿ ಇದಾವ್ರ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಹಾಂ, ಅದು ಎಡಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಯಾವ್ದು ಎರಡಲ್ಲಿ ರೀ? ಹಾಂ ಹಾಂ. ರೇಟ್ ಏನು ಹೇಳ್ತೀರ?
ರೇಟ 1.40 ಹೇಳ್ತಾರೆ.
1,40,000 ಜೋಡಿಗೆ ರೀ.
ಹಾಂ,
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋರಿ?
ಈಗ 1.10 ಬಂದ್ರೆ ಕೊಡಿದ್ರಲ್ಲ.
1.10 ಎಡ ಬಲ್ಲ ರೀ.
ಹಾಂ
ಹಾಂ ಹಾಂ. ಎಲ್ಲ ಹುಡ್ಯಾಡ್ಯ ರೀ.
ಹಾಂ, ಎಲ್ಲ ಹೊಡಿ.
ಇದು ಎರಡಲ್ಲಿ ಅಂದ್ರಲ್ಲ ಏನು ನಾಲ್ಕಲ್ಲಿ ರೀ?
ಹಾಂ, ಆದ್ರೆ ಎರಡಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ. ಜೋಡಿ ಅದಾವೆ ರೀ.
ಹಾಂ, ಜೋಡಿ ಅದಾವ.
ಹಾಂ, 400 ಅವ್ರೇನು ರೀ?
ಹಾಂ, 400.
ತಮ್ಮ ಹೆಸರೇನು?
ಮಹಾದೇವ್ ಮಾಯಣ್ಣವ್ರೆ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
99 00 91 6521.
ಹಾಂ ರೀ. ಹಾಂ ರೀ. ಹಾಂ ರೀ.
21.
6521. ಆಯ್ತು ರೀ. ಕಾಕ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿಂದ ಬಂದಿರಿ?
ಮೇಕಳಿಂದ ರೀ.
ಮೇಕಳಿ ರೀ.
ಹ್ಞೂ.
ರಾಯಬಾಗ್ ತಾಲೂಕೇನು ಕಾಕ?
ಹಾಂ, ರಾಯಬಾಗ್ ತಾಲೂಕು ರೀ.
ಹಾಂ ಹಾಂ. ಬಾಯಾಗ ಹೆಂಗದವ ರೀ?
ನಾಲ್ಕಲ್ಲಿ ರೀ.
ಎರಡೂ ರೀ.
ಹ್ಞೂ.
ಹಾಂ ಹಾಂ. ನಾಲ್ಕಲ್ಲಿ ಅಂದ್ರೆ ಒಂದು 3 ವರ್ಷದ್ದೇನು ರೀ?
ಹಾಂ, 3 ವರ್ಷದ ರೀ.
3 ವರ್ಷದ್ದು ರೀ. ಎರಡೂ ರೀ.
ಹಾಂ,
ಮನಿಯವ್ ರೀ?
ಕೊಂಡು ತಂದು ರೀ.
ನೀವು ಕೊಂಡು ತಂದಿದ್ದು ರೀ. ಹಾಂ. ಕಿಮ್ಮತ್ತೇನು ಹೇಳಿರಿ?
ಕಿಮ್ಮತ್ತು ಒಂದು ಹಾಯ್
1,10,000 ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಹೋರಿ.
90ರ ಮುಂದೆ ಬಂದ್ರೆ ಕೊಡ್ತೀರಿ. ಒಟ್ಟು 90ರ ಒಳಗೆ ಏನಿಲ್ಲ ರೀ, ಒಟ್ಟು 90ರ ಮುಂದೆ ರೀ.
ಇಲ್ಲ ಇಲ್ಲ ಇಲ್ಲ. ಹಾಂ, ಹಿಂದೆ ನೋಡಿ.
ಹಾಂ ಹಾಂ. ಜೋಡಿ ಅದಾವೆ ರೀ?
ಹಾಂ ಹಾಂ ಹಾಂ, ಎಲ್ಲ.
ಎಲ್ಲ ಹುಡಿಯರಿ? ಹಾಂ. ಮೇಕಳಿ ಇವ 1.10 ಹೇಳಿ 90ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೊತನಂತಾರು ಸಾವ್ಕಾರ. ತಾವು ಕಾಣ್ಬೋದು ಎರಡು ನಾಲ್ಕಲ್ಲಿ ಊರುಗಳು. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ. 7204522169. ಆಯ್ತು ರೀ. ಅಣ್ಣ ನಮಸ್ಕಾರ ರೀ. ಯಾವ್ರಿಂದ ಬಂದ್ರಿ?
ಮೋಳಿ.
ಮೊಳೆ ರೀ. ಯಾವ ತಾಲೂಕು ರೀ?
ಹತ್ನಿ.
ಅಥಣಿ ತಾಲೂಕು ರೀ. ಹಾಂ ಹಾಂ. ಏನು ಬ್ಯಾಗ್ ಹೆಂಗದವ್ರಿ ಎತ್ತುಗಳು?
ಆರ್ಲ್ದವ್ರು.
ಸ್ವಲ್ಪ ಆ ಕಡೆ ಹಿಂದೆ ಸರಿ ಇರ್ಲಿ.
ಹತ್ನಿ ಮತ್ತು ಕಾಗೋಡು ಬರ್ತಾರೇನು?
ಬಾಯ್ ಮಾಡ್ಯಾವ್ರಿ?
ಆರ್ಲ್ದವ್ರಿ.
ಆರಲ್ಲಿ ರೀ. ಎರಡೂ ರೀ.
ಹ್ಞೂ
ಸ್ವಲ್ಪ ಮುಂದೆ ಬರಲಿ. ಹಾಂ ಹಾಂ. ಎರಡು ಆರಲ್ಲಿ ರೀ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಿ?
2.20 ರೀ.
2,20,000. ಎಷ್ಟು ಬಂದ್ರೆ ಕೊಡುವ ವಿಚಾರ ಐತ್ರಿ?
ಈಗ ಬೇಡ್ಲತ್ತಾರೆ 3 ಕಮ್ಮಿ, 1.5 ಲಾಕ್.
ಈ ಮೂರು ಕಡಿಮೆ 2 ಲಕ್ಷಕ್ಕೆ ಬೇಡತ್ತಾರ ರೀ.
1.70. 3 2 1.70.
1.70 ಕೇಳತ್ತಾರ ರೀ. ಹಾಂ ಹಾಂ. ನೀವು ಎರಡರ ಮುಂದೆ ಬಂದ್ರೆ ವಿಚಾರ ಐತೇನು ರೀ?
ಹ್ಞೂ.
ಬರೋಬ್ಬರಿ ಬರ್ರಿ. ವ್ಯಾಪಾರ ನಡೆದೈತ್ರಿ, ಭಾಳ ಚಲೋ ಆತು.
ನಿಂದ್ರಲ್ಲ ಬಾ ಕಾಕ, ಇಲ್ಲಿ ಬಾಲ ಹೇಳ್ತೀನಿ. ಇಲ್ಲಿ ಬಾರೋ ಮರ, ಇಲ್ಲಿ ಬಾ ಅಂತ ಹೇಳ್ತಾನೆ ಮತ್ತೆ. ಇಲ್ಲಿ ನಳ ನಳ ಬರಲಿ.
ಇದು Goda Patil 520 ಅಂತ.
ಅಲ್ಲಿ ನಿಂದ್ರಲ್ಲ ನೀವು, ನಿಂದ್ರಲ್ಲ ಮತ್ತೆ ನೀವು. ನಾವು ಬಂದಾನೆ
ಇಲ್ಲ ಇಲ್ಲ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಏನು ಮಾಡ್ಬೇಕು ಹೇಳಿ.
ನೀವು ಒಂದ ಸ್ವಾಮಿ ಮಾಡೋದ ಇಲ್ಲಕ್ಕೆಲ್ಲ ಒಂದ ಮಾತ್ರ ಹೇಳೋಣ.
ಹ್ಞೂ,
ಮ್ಯಾಲ ಅರವರಿ ನಾವು ಸ್ವಾಮಿ ಮಾಡೋಕೆ ನೋಡ್ಕೊಂಡು.
ಈಗ ಎತ್ತ ನೀ ಬೆಲೆ ಕೊಡ್ತೀವ ಅಲ್ಲೇನ?
ಇಲ್ಲ, 60 60 ಎಲ್ಲ ಬೇಡ್ತಾರೆ.
ನಾ ಹೇಳೋ
ವಿಚಾರ ಮಾಡ್ಕೋ. ಈಗ ತಲಿ ಜಾಡ್ಸೈತಿ ನಮ್ಮದು.
ಹೊಡಿದಿಲ್ಲ ಬಿಡ, 65ಕ್ಕೆ ನಡೆದ್ರೆ ಎತ್ತ ಸ್ವಾಮಿ ಮಾಡ್ತೀನಿ.
ಈಗ ನಾ ಹೇಳಿ ಬೇಡ, ಈಗ ನಮ್ಮ ತಲಿ ಬಾವನತ್ ಈಗ ಅವ ಸುಮ್ಮ ಒದ್ದಾಡಕತ್ತದು.
ಬ್ಯಾಡ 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 ಹೇಳುದಾರ ಬ್ಯಾಡ ಅಂತ ಸಾವ್ಕಾರ, ಅಷ್ಟ ಬ್ಯಾಡ.
ನಿಂತಾರ ನಿಂದ್ರ ಮರ ಕೊಡ್ಕ ಬಾ, ಕಾಮಾಡ್ ಬಾ, ಹಡ್ಸೋಲ್ದ ಏನಾಗೋತ ಇಲ್ಲಿದ್ದ ಕಾಮಾಡ್ ಹೇಳ್ತಾನೆ, ಕಾಮಾಡ್ ಹೇಳ್ತಾನೆ,
ಯಾನ್ ನಿಂದಿರ್ತೀರಿ? ಫೊಕಟ್ ಹಳೆ ಎತ್ಕೊಳ್ ಬೇಡ ಮಾಡತ್ತೀರಿ. ಹ್ಞೂ ಇಲ್ರಿ, ಅದಕ್ಕೆ ಅದಕ್ಕಿಲ್ರಿ, ನೀವು ಅಂದದಕ್ಕಿಲ್ರಿ. ನಾ ಬೇಡತ್ತೆ ತೊಳ್ಕೊಡೋಣ ಹರಾಗ ಎಲ್ಲರೂ ಹರಂದು ಬಿಡ್ತಾರ.
ಕಾಮಾಡ್ ನನ್ನ ಮಾತು ಕೇಳ. ಇದ್ರ ಫೇಲ್ ಹಾಕಿದಿ ಮತ್ತ.
ಏ ಆಗನ್ರಿ ಆಗನ್ರಿ, ಒಂದೇ ಎತ್ತ ಲಾಕ್ ಲಾಕ್ ಮಾರವನ.
ಹಾ, ಎಲ್ಲಿ ಅಣ್ಣಕತ್ತ 3 ತಾಸು ಆತು, ಯಾರು ಬಂದಾರಪ್ಪ ಇಲ್ಲಿ?
ನೋಡಿ ಆರ್ಲೈತ್ ನೋಡಿ, ಎಲ್ಲ ಎಲ್ಲ ಫೋನ್ ಮೇಲೆ ಚಾಲು ಐತಿ ಈಗ.
ಹಚ್ಚ ಉಳ್ದ ಸುಮ್ಮ ಇಡ ಹೇಳ್ತಾನೆ, ಹೋಗ ರೈತರಿಗೆ ಹೋಗ ಹೋಗ.
ಇಲ್ಲೇ ಅದಾವ ಎಲ್ಲ ಫೋನ್, ಎಲ್ಲ ವ್ಯಾಪಾರ. ಅಲ್ಲಿ ಹೋದ್ರೆ ಹಸ್ತಾನ ನೋಡ್ರಿ ಸಾವ್ಕಾರ, ಅಲ್ಲಿ ಅಂದ್ರೆ ಹಸ್ತಾನ ನೋಡು.
ನಾ ಹೇಳ್ತಾನೆ ಇಡ, ನಾ ಹೇಳ್ತಾನೆ ಇಡ ಹೇಳ್ತಾನೆ. ನಿನಗೆ ನನಗೆ ನಿನಗೆ ಎತ್ತ ಗೊತ್ತ ಇಡ ಹೇಳ್ತಾನೆ.
ನನ್ನ ಇಬ್ರಿಗೆ ಗೊತ್ತ, ನನಗೆ ಇಬ್ರಿಗೆ ಗೊತ್ತದ.
ಹಾ,
ಹೇಳ್ತಾನಲ್ಲ.
ಇಡ ಸಾಮಾನ್ಯ ಹೇಳ್ತಾನೆ.
ಇಲ್ಲ ಅದಕ್ಕಿಲ್ಲ ಸರ್, ಅದಕ್ಕಿಲ್ಲ, ಇಲ್ಲ ಬ್ಯಾಡ, ಅದಕ್ಕಾದ್ರೆ ಸಹಾಯ ಮಾಡ್ತೀನಿ ನೋಡ್ರಿ.
ನಾನು ಇಡ ಮಾಂಡ ಮಾಡಕ್ ಹೋಗ್ಬೇಡ, ನನ್ನ ಮಾತು ಕೇಳ. ನಾ ಹೇಳ್ ತಿಳ್ಕೊ.
ಬ್ಯಾಡ ನೀ ಎತ್ತ ಒಯ್ಯಿ ಎತ್ತ ಚಲೋ ಆತ ನಿಂಗೆ ಅಟ್ಟ ಹೇಳೋಣ.
ಓ ತೋ ತೋ ತೋ. ಹಾಂ, ಬಾ ಹೇಳ್ತ ಸಾಮಾನು ಹೇಳ್ತ, ಸಾಮಾನು ಹೇಳ್ತಾನೆ.
ಒಟ್ಟು ನೀವು 65ಕ್ಕೆ ಎತ್ತ ಒಯ್ದು ನೀವು ಹೊಡಿತಾರ 65ಕ್ಕೆ ಇಲ್ಲ.
ಅವನೊಂದು
ನಿಮ್ದು ಯಾವ್ರಿ? ಸರಿ ಬಾ.
ಬೇಡಿದ್ರೆ 2000 ಬಿಟ್ಟು ಕೊಡತ್ ಹೋರಿ, ಕೊಡ ಹೋಗಿ ಹೋಗ.
ಇಲ್ಲ ಕೊಡಾನ್ ಬಿಡ್ರಿಪ್ಪ, ಇಲ್ಲ ಕೊಡಾನ್ ಹೇಳ್ರಿ, ಇಲ್ಲ ಹೇಳ್ರಿ.
ಸುಮ್ಮ ಏನು ಕಿರಿಕಿರಿ ಬೇಡ ಹೋಗಿ. ನೀ ಅಂದಟ್ಟಕ್ಕೆ 2000 ಬಿಟ್ಟು ಕೊಡತ್ ಹೋಗ, 60 2
ನೀವು ಮ್ಯಾಲೆ 4 ಅಂದ್ರೆ ಎತ್ತ ಕೊಡಾನ್ ಹೇಳ್ರಿ. ನಾ ಬ್ಯಾರೆ ಹೇಳ್ರಿ. ಎಲ್ಲ ನಿಮ್ಗೆ ನಿಮ್ಗೆ ನಾವು ಆಟ ಗೊತ್ತೈತಿನಿಲ್ಲ ಅದು ಅನ್ನವೆಲ್ಲ ಅವಾಗ ಹೇಳು, ಅವ್ರಿಗೆ ತೊಳವ್ರಿಗೆ ಹೇಳು, ಎಲ್ಲಿ ಕುಂಡು ತುಳಿ ಅನ್ನ ಮಾಡೋದು
ನೋಡ್ಕೊ. ಆಯ್ತು, ನೀನು ಒಟ್ಟ ಎತ್ತಕ್ಕೆ ಹೋಗಲ್ಲ.
ಕೊಡಾನ್ರಿ.
ಸಾಮಾಡು ಬಾಯ್, ಸಾಮಾಡು ಬಾಯ್, ಸಾಮಾಡ ಸಾಮಾಡ ಸಾಮಾಡು ಬಾಯ್.
ಇಲ್ಲ ಅದಕ್ಕೆ ಕೊಡಾನ್ರಿ, ಅದಕ್ಕೆ ಕೊಡ, ಅದಕ್ಕೆ ಕೊಡಾನ್ರಿ.
ನೀನು ಎತ್ತರ ಸರಿಯಾಕ ಬರೋದಿಲ್ಲ ಬಾಯ್.
ಇಲ್ಲ ಅದಕ್ಕೆ ಕೊಡಾನ್ ಸಾವ, ಇಲ್ಲ ಅದಕ್ಕೆ ಕೊಡ, ಅದು ಅದು ಅದಕ್ಕೆ ಅದಕ್ಕೆ ಕೊಡಾನ್ ಬಿಡ್ರಿ, ನಾ ಅದಕ್ಕೆ ಕೊಡಾನ್ ಬಿಡ್ರಿ ನಾ.
ಮುಗಿತು ಮನೆ ಕಡೆ ನಮ್ದು ಎತ್ತು ಬಿಟ್ಟು ಬಿಡ ಇಡ ಇಡ ಹೇಳ್ತ ಬಿಡ.
ಇಲ್ಲ ಬಿಡ್ರಿ ಕೊಡಾನ್ರಿ.
ಹೇಳ್ದಟ್ಟು ಇರ್ಲಿ ಕೊಡತ್ ಹೋಗಿ, ಗುದ್ದೆ ಬೇಡ ಹೋಗಿ ಬಿಡ ಬೇಡ.
ಇಲ್ಲ ಇಲ್ಲ ಬ್ಯಾಡ ಬ್ಯಾಡ ಬೇಡ ಬ್ಯಾಡ ಗಪ್ರಿ. ನೀವು ಎತ್ತ ಎತ್ತ ನೋಡ್ರಿ, ಬ್ಯಾಡ
ಬರ್ರಿ ಹೇಳಿ ಇಟ.
ಬ್ಯಾಡ ಬ್ಯಾಡ. ಎತ್ತ ಲಾಕ್ದಾಗ ಕಮ್ಮಿ ಬರಲ್ಲ ರೀ.
ಪ್ರಮಾಣ ಅಂದ್ರೆ ಐತಿ ಮುಂಜೆ ಸುಟ್ಟು ಖಾಲಿ ಪಟ್ಟಿ.
ಎತ್ತ ದಾತ್ ನೋಡಿ ಹೆಂಗೆ ನಿಂತಾವ ನೋಡ, ದೇವ್ರ ನಿತ್ತಂಗೆ. ಬ್ಯಾಡ ಬ್ಯಾಡ, ಎತ್ತ ದೇವ್ರ ನೋಡಿ ಎತ್ತ ಹೆಂಗೆ ನಿಂತಾವ ನೋಡಿ ಮನ್ಯಾಗ ಸೋಮ. ಹ್ಞೂ ಇಲ್ಲ ಮನ್ಯಾಗಿಂತ ಹುಡುಗ ಮಕ್ಕಳು ಹುಟ್ಟ ಎಲ್ಲಿ ಇಟ್ಟು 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 ಚಲೋ ಮಕ್ಕಳು ಹುಟ್ಟಾನ ಮನ್ಯಾಗ ಇಟ್ಟು ಜೋಡಿ ಹಂಗೆ.
ಯಾರು ಕಿಸೆ ತುಂಬ್ತಾರ ರೊಕ್ಕ 80 ಈಚೆ 80.
ಹ್ಞೂ ಹ್ಞೂ ಹ್ಞೂ
ಬರ್ತಾವ.
ಇದು ಕುಡ್ಲೇನಪ್ಪ ಸಾವ್ಕಾರ, ಇರ್ಲಿ.
ಏ ಕಾಕ,
ಇದನ್ನ ಹಾಕೋದು ಹಾಕೊಂಡು ನೋಡ್ಕೋದ್ರಿ. ನಾನು ಕೊಟ್ಟಾರ ಅಲ್ಲಿ. ಇದು 6 ಲೀಟ್ರ್ ಭಾಳ ಸಮಾಧಾನ. ಹೆಣ್ಮಕ್ಳು ನೀರು ಕೊಡ್ಸಾರ ಹುಡುಗ.
ಇರ್ಲಿ ಬೇಡ, ಅದನ್ನ ಅಲ್ಲಿ ತಡ್ಡು ಇದು ಮಾಡ್ಕೊತ ಹೋಗ್ಬೇಡ. ಇದ್ದಪ್ಪ ಇದಾಗ ಬರ್ಬೇಕಾಯ್ತು ನೀವು. ಹಾಂ, ಈ ಲೈನ್ದಾಗ ಈ ಲೈನ್ದಾಗ ಜನ ಏನು ಹೇಳತ್ತಿ ಎಲ್ಲ ತುಂಬ್ಕೋತಾರ ಬಾಯ್ಲಿ.
2.20 ಹೇಳಿದ್ ಕಾಕ. ಎತ್ತ
ಹಾಂ, ಈ ಲೈನ್ದಾಗ ಬರ್ದೈತಿ ಅದಕ್ಕೆ ಎತ್ತಿನ ಮುಂದೆ ಹೇಳಬಾಯ್ಲಿ.
ಎತ್ತನ ಅಂತ
ಬೇಕಾ ಮಾಡ್ಯಾರಲ್ಲ.
97 41 95 12 68.
41 12 68.
Athani ತಕಲ್.
ಹಾಂ ಹಾಂ ಮೋಯರಿ.
ಹ್ಞೂ ರೈತರಲ್ರ?
ಹಾಂ ಭಾಳ ಗಂಟೆ
ಹಾಂ.
ತೊಳ್ಯಾಕದವ್ರಿ ಇದರ ತಡಬರ ಮೈ ತೊಳ್ಯಾಕದು ಮೋತಿ ತೊಳಿ ಹಣ್ಣು ಹೆಚ್ಚಿಗೆ ತಿನ್ನಂಗಿಲ್ಲ ಮಗನು. ನಾವೇನೇ ಅಂತ ಮಕ್ಕಳು ನಾವು ಓಡ್ಸಾಡಿ ರೊಕ್ಕ ಹಿಂಗೆ ಗಳಿಸ್ಬೇಕಾದ್ರೆ ರಗಡ್ ಗಳಿಸ್ಯಾನ ನೋಡ. ಮತ್ತೇನು ನೋಡ್ಕೊತೀನಪ್ಪ ನೋಡಿ ಎಬ್ಸೆ. ಆ ಮಂದಿ ಐತೆ ಹಿಂದೊಬ್ರು ಮುಂದೊಬ್ರು ಐತೆ. ಈಗ ನೋಡಿ ಹಿಂದೆ ಏನು ಚಾನ್ಸ್ ಕಿರ್ತಾರೆ ನೀವು ಹೋದ್ರೆ ಈಗ 10, 15, 20 ಸಾವಿರ ಲಾಭ ಐತೆ ನನಗೆ. ಇದ್ರ ಸಂಬಂಧ ಅವ್ರು ಹೋಗ್ಬೇಕಾದ್ರೆ ಅವರ ಫೋಟೋ ಹೊಡ್ಯಾದಾರ ಈಗ. ಹೌದಲ್ರಿ ಸರ?
ಹ್ಞೂ
ಈಗ ಸದ್ಯ ಫೋನ್ಯಾಗ ಅವರ ಬಿಡದಾರ. ಈಗ ಸದ್ಯ ಅವ್ರ ತಪ್ಪಿ ಚಂಜನೆ ಕಾರ್ ಗಾಡಿ ಬರೋದೈತೆ.
ಹ್ಞೂ.
ಎಲ್ಲ ಮಾಡೋದಿಲ್ಲ ರೀ, ನೀವೇ ಈಚೆ ಕಡೆ ಬರ್ರಿ. ಆದ್ರೆ ಇದು
ಇದು ಬರ್ತತ್ತು.
ನಮಸ್ಕಾರ ರೀ ಅಣ್ಣ.
ಹಾಂ ರೀ, ನಮಸ್ಕಾರ ರೀ.
ಅಣ್ಣ ನಮಸ್ಕಾರ. ಯಾವ್ರಿಂದ ಬಂದ್ರಿ?
ಇವ ಕೌದುಲ್ಗಿವ್ ರೀ.
ಕೌಜಲ್ಗಿ ಅವ್ರಿ.
ಹಾಂ ರೀ.
ಎರಡೂ ರೀ?
ಹಾಂ, ಎರಡು ಅಲ್ಲಿವ ರೀ.
ಜೋಡಿ ಅದಾವಲ್ಲ ರೀ?
ಹಾಂ, ಜೋಡಿ ಅದಾವೆ ರೀ.
ಬ್ಯಾಗ್ ಹೆಂಗೈತ್ರಿ ಇದು ರೀ?
ಇದು ಎತ್ತು ಐತ್ರಿ, ಅದ ಹೋರಿ ಐತ್ರಿ.
ಎತ್ತೈತೇನು ರೀ?
ಹಾಂ ರೀ.
ಹಾಂ, ಇದು ಬ್ಯಾಗ್ ಹೆಂಗೈತ್ರಿ?
ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ.
ಹಾಂ ರೀ.
ಇದು ರೀ?
ಅದು ಅರ್ಲಿ ಐತ್ರಿ.
ಆರಲ್ಲಿ ಐತ್ರಿ.
ಹಾಂ ರೀ.
ಹಾಯ್ದೈತೆ ಅವಲ್ಲ ರೀ ಇದು?
ಏ ರೀ.
ಹಾಂ ಹಾಂ. ರೇಟ್ ಏನು ಹೇಳ್ತೀರ ಅಣ್ಣ ಎರಡು ಕೂಡಿ?
ಎರಡು ಕೂಡ್ರಿ 3.20 ರೀ.
3,20,000.
ಹಾಂ ರೀ.
ಒಂದದ ರೀ?
ಒಂದೊಂದರ ಅದಕ್ಕೆ 2.20 ರೀ, ಇದಕ್ಕೆ 1.60 ರೀ.
ಇದಕ್ಕೆ 2.20 ಹೇಳ್ತೀರಣ್ಣ.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರ ನಾನು?
ಅದನ್ನು ದೀಡ್ರ ಮುಂದೆ ಬಂದ್ರೆ ಕೊಡುದ್ರಲ್ಲ.
ದೀಡ್ರ ಮುಂದೆ ರೀ.
ಹಾಂ ರೀ.
ಆಮೇಲೆ ಇದ್ರಿ?
ಇದನ್ನು ರೀ 1.10 ಬಿಡ್ಯಾರ ರೀ ಇದನ್ನು ರೀ.
1.10 ಬೇಡ್ಯಾರ ರೀ.
ಹಾಂ ರೀ.
ನಿಮ್ಮ ವಿಚಾರ ಎಷ್ಟೈತ್ರಿ?
ನಮ್ಮದು ಮ್ಯಾಗ 20 ಬಂದ್ರೆ ಕೊಡುದು.
1.20ರ ಮುಂದೆ ಏನು 1.30ರ ಮುಂದೆ?
ಎಲ್ರಿ 1.20 ಬಂದ್ರೆ.
1.20 ಬಂದ್ರೆ.
ಹಾಂ ರೀ.
ಶರ್ತಿನ ಯಾವಲ್ಲ ರೀ?
ಏ ಅಲ್ರಿ, ಭೂಮ್ಯಾಗ ಹೊಡಿವ್ರಿ.
ಹಾಯ್ ಓ ಭೂಮ್ಯಾಗ ಉಳಿದ್ರಿ.
ಹಾಂ ರೀ.
ಆಯ್ತೈತ್ರಿ?
ಏ ಇಲ್ರಿ, ಇಲ್ಲ.
ಇಲ್ಲೇನು ರೀ? ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಮೊಬೈಲ್ ನಂಬರ ನೆನಪಿಲ್ಲ ರೀ ನನಗೆ.
ಅನ್ನಗೊಳ್ದ್ರಿ ಹೇಳ್ರಲ್ಲ,
ಐತ್ರಿ, ನಿಮ್ಮದೇ ಹೇಳ್ರಿ.
ಯಾವ್ದಾರ ಒಂದು ಹೇಳ್ರಿ.
ನಿಮ್ದು ಹೇಳ್ರಿ.
8431
8431 79 0281.
79 0281.
ಆಯ್ತು ರೀ, ಆಯ್ತು. ಕಾಕ ನಮಸ್ಕಾರ ರೀ. ಯಾವೂರಿಂದ ಬಂದ್ರಿ ಕಾಕ?
ಓರಿ ದುಕಾನ್ ಅಂಟ್ರಿ.
ಯಾವೂರಿಂದ ಬಂದ್ರಿ? ಈ ಕಡೆ ಬರ್ಲಿ. ತುಕಾನ್ ಇಟ್ರಿ?
ಹಾಂ, ಇಲ್ರಿ, ಇನ್ನೂ ಹಲ್ಲ ಹಚ್ಚಿಲ್ಲ.
ಬಾಯ್ ಮಾಡ್ಯಾವ್ರಿ? ಇದ ಹಲ್ಲ ಹಚ್ಚಿಲ್ಲ ರೀ.
ಹಾಂ,
ಎಷ್ಟು ವರ್ಷದ್ದು ಅದಾವ್ರಿ ಕರ?
ಇವ ಒಂದು
2.5 ವರ್ಷದ್ದು ಅದಾವಲ್ಲ.
2.5 ವರ್ಷದ್ದು. ಉಡ್ಯಾಡ್ಯಾರಿ?
ಹಾಂ, ಹೂಡಕತ್ತಿದ್ವು ರೀ.
ಎಲ್ಲ ಎಲ್ಲ ಹೋಗ್ತಾವ್ರಿ. ರೇಟ್ ಏನು ಹೇಳಿರಿ?
ರೇಟ 65 ಹೇಳಿದೀವಿ ರೀ.
ಜೋಡಿ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು 60 62 ಆರು ಬಂದ್ರೆ ಕೊಡೋದು.
62 ಬಂದ್ರೆ ಕೊಡೋ ವಿಚಾರ. ಮೊಬೈಲ್ ನಂಬರ್ ಗೊತ್ತೈತ್ರಿ?
ಏನು ಮೊಬೈಲ್ ಪೊಬೈಲ್ ಅವ್ರು ಅಲ್ಲ ನೋಡ್ರಿ ನಾವು.
ಹೌದ್ರಿ. ನಿಮ್ಮ ಜೊತೆ ಯಾವ ಹುಡುಗರು ಬಂದಿಲ್ಲೇನು ರೀ?
ಇಲ್ಲ ರೀ.
ಹಾಂ ಹಾಂ, ಆಯ್ತು ರೀ, ಆಯ್ತು ರೀ, ಆಯ್ತು.